ಮಾನ್ಯ ವಿರೋಧ ಪಕ್ಷದ ನಾಯಕರಾದ ಆರ್.ಅಶೋಕ್ ರವರು ಅವರ ಘನತೆಗೆ ತಕ್ಕಂತೆ ವರ್ತಿಸಬೇಕಾಗಿದೆ ಎಂದು ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಿಪಿ ಶಶಿಧರ್ ತಿಳಿಸಿದರು. ನಗರದ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಬಂಧಿಸಿದಂತೆ ಆರ್.ಅಶೋಕ್ ರವರು ತಹಸೀಲ್ದಾರರೊಂದಿಗೆ ದಾರಿಹೋಕರು ಮಾತನಾಡುವಂತೆ ಮಾತನಾಡಿದ್ದಾರೆ. ವಿರೋಧ ಪಕ್ಷದ ನಾಯಕನ ಸ್ಥಾನದ ಬೆಲೆ ಏನು ಎಂಬುದನ್ನು ಅರಿಯದ ಆರ್.ಅಶೋಕ್ ರವರು ಇನ್ನು ಮುಂದೆಯಾದರೂ ಗೌರವಯುತವಾಗಿ ನಡೆದುಕೊಳ್ಳಲಿ ಎಂದು ತಿಳಿಸಿದರು.
ಸೂಕ್ತ ಅನ್ನೋದು ನಮ್ಮ ತ ನಮ್ಮ ಸಲಹೆ. ನಾವು ಹೋರಾಟದ ಹಾದಿಯನ್ನು ಹಿಡಿಬೋದಿತ್ತು, ಆದರೆ ಇವರ ವರ್ತನೆಯನ್ನು ಖಂಡಿಸಿ ನಾವು ಹೋರಾಟದ ಹಾದಿಯನ್ನು ಹಿಡಿಬೋದಿತ್ತು. ಅದು ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ, ನ್ಯಾಯಾಲಯದಲ್ಲಿದೆ, ನ್ಯಾಯಾಲಯದ ತೀರ್ಪನ್ನು ಬರುತ್ತೆ ಅಂತೇಳಿ ವಿಶ್ವಾಸ ನಮ್ಗೆ ಗಟ್ಟಿಯಾಗಿತ್ತು. ಮತ್ತು ನಾವು ನ್ಯಾಯ ಇದು ದಂಡಾಧಿಕಾರಿ ಪರವಾಗಿ ಮಾಡ್ತಿದ್ವಿ ಅಂತೇಳಿ ತಪ್ಪು ಅಭಿಪ್ರಾಯ ಹೋಗಬಾರ್ದು ಅಂತೇಳಿ ಅಶೋಕ್ರವರ ವರ್ತನೆಯನ್ನು ನಾವು ಸಹಿಸ್ಕೊಳ್ಬೇಕಾಗಿ ಬಂತು. ಇವತ್ತು ನಾವು ಹೇಳ್ತಾ ಇದ್ವಿ, ನಿಮ್ಮ ವರ್ತನೆ ಹಾದಿ ಬೀದಿ ಹೋಕರಂತೆ ನೀವು ವರ್ತಿಸಬೇಡಿ. ಆ ಸ್ಥಾನಕ್ಕೊಂದು ಘನತೆ ಇದೆ. ಮಹಾನ್ ನಾಯಕರುಗಳು ಆ ಸ್ಥಾನವನ್ನು ಅಲಂಕರಿಸಿದ್ದಾರೆ. ಆ ವಿಧಾನಸಭೆ ವಿರೋಧ ಪಕ್ಷದ ಸ್ಥಾನಕ್ಕೇನೆ ಒಂದು ವಿಶೇಷವಾದ ಗೌರವ ಇದೆ.
ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ ಮಾತನಾಡಿ, ಮುಂಬರುವ ಕುಶಾಲನಗರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿಯುವುದು ಖಚಿತ ಎಂದರು. ಈ ಸಂದರ್ಭದಲ್ಲಿ ಕುಶಾಲನಗರ ಪುರಸಭಾ ಸದಸ್ಯರಾದ ಶೇಖ್ ಕಲಿಮುಲ್ಲಾ, ಸುರೇಶ್, ಜಯಲಕ್ಷ್ಮಮ್ಮ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕೋರ್ಟ್ಗೆ ಸಂಬಂಧಪಟ್ಟಂತೆ ನಾನು ಒಬ್ಬ ಅದಕ್ಕೆ ಇಂಪ್ಲೀಡ್ ಆಗಿರ್ತೀನಿ. ಯಾವುದಕ್ಕೆ? ಕೋರ್ಟ್ಗೆ. ಮೊನ್ನೆ ಅವರು ಕೇಸ್ ಹಾಕಿದಾಗ ಮೊದಲು ಏನಾಗುತ್ತೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಾರ್ಟಿ ಅವ್ರನ್ನೂ ಸೇರಿಸ್ಕೊಂಡು ಹದಿನಾರು ಜನ ಟೋಟಲ್ಲು ಸೈನ್ ಹಾಕಿ ಪುರಸಭೆಗೆ ಎಲೆಕ್ಷನ್ ನಡಿಬೇಕು ಅಂತ ಹೇಳ್ಕೊಂಡು, ಈಗ ಏನಾಗಿದೆ, ಪಟ್ಟಣ ಪಂಚಾಯತ್ ಪುರಸಭೆ ಎಲೆಕ್ಷನ್ ನಡಿಬೇಕು ಅಂತ ಹೇಳ್ಕೊಂಡು ಹದಿನಾರು ಜನರು ಕೋರ್ಟ್ಗೆ ಹೋಗ್ತೀವಿ. ಅದರ ಆದೇಶದಂತೆ ಅದೇ ಥರ ಮೂರು ಬೇರೆ ಆ, ಪಟ್ಟಣ ಪಂಚಾಯತ್ ಪುರಸಭೆಯವರು ಹೋಗಿರ್ತಾರೆ. ಸೊ ಮೂರಕ್ಕೆ ಮಾತ್ರ ಆಗುತ್ತೆ, ಇಡೀ ರಾಜ್ಯದಲ್ಲಿ ಮೂರಕ್ಕೆ ಮಾತ್ರ ಆಗುತ್ತೆ. ಒಂದು ಕುಶಾಲನಗರ ಮತ್ತು ಇನ್ನೆರಡು, ಮೂರಕ್ಕೆ ಮಾತ್ರ ಆಗುತ್ತೆ. ಯಾವುದು ಕೋರ್ಟ್ ಆದೇಶದ ಮೇರೆಗೆ ಇವರು ಚುನಾವಣೆ ಕರೆದಿರ್ತಾರೆ. ಸೊ ಅದಾದಮೇಲೆ ಇವರೀಗ ಅಬ್ಜೆಕ್ಷನ್ಸ್ ಹಾಕಾದ್ಮೇಲೆ ಅವ್ರದ್ದು ಏನು ಒಂದು ಪ್ರಶ್ನೆ ಮಾಡ್ತಾರೆ, ಏನು ತಹಶೀಲ್ದಾರ್ ಆಫೀಸ್ ಎದ್ ಬ ಎದುರುಗಡೆ ಏನು ಇಬ್ಬರು ಸದಸ್ಯರನ್ನ ಇಲ್ಲಿಗಲ್ ಆಗಿ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ಕೊಂಡು ಪ್ರಶ್ನೆ ಮಾಡ್ತಾರೆ. ಸೊ ಸುಪ್ರೀಂ ಕೋರ್ಟ್ದು ಸೈಟೇಷನ್ಸು ವೆರಿ ಕ್ಲಿಯರ್ ಆಗಿ ಹೇಳುತ್ತೆ.